ಅಮೆರಿಕ ತನ್ನ ಶಕ್ತಿಶಾಲಿ ಬಂಕರ್ ಬಸ್ಟರ್ ಬಾಂಬ್ಗಳನ್ನು ಹಾಗೂ 30 ಟೊಮಾಹಾಕ್ ಮಿಸೈಲ್ಗಳನ್ನು ಬಳಸಿಕೊಂಡು ಇರಾನ್ನ ಪ್ರಮುಖ ಅಣು ಸ್ಥಾವರಗಳ ಮೇಲೆ ದಾಳಿ ನಡೆಸಿದೆ. ಈ ದಾಳಿ ಫಾರ್ಡೋ, ನಟನ್ಸ್ ಮತ್ತು ಇಸ್ಪಾಹನ್ ಎಂಬ ಮೂರು ಪ್ರಮುಖ ಅಣು ಕೇಂದ್ರಗಳನ್ನು ನಿಗದಿತ ಗುರಿಯಾಗಿ ಇಟ್ಟುಕೊಂಡು ನಡೆದಿದ್ದು, ಪರಿಣಾಮಕಾರಿಯಾಗಿ ಅವುಗಳನ್ನು ನಾಶಪಡಿಸಲಾಗಿದೆ ಎಂಬುದು ಅಮೆರಿಕದ ಹೇಳಿಕೆ. ಅಮೆರಿಕದ ಬಾಂಬರ್ ವಿಮಾನಗಳು 37 ಗಂಟೆಗಳ ಕಾಲ ನಿರಂತರವಾಗಿ ಹಾರಾಟ ನಡೆಸಿ ಆಕಾಶದಲ್ಲಿ ಇಂಧನ ತುಂಬಿಸಿಕೊಂಡು ಗುರಿ ತಲುಪಿದವು. ಈ ದಾಳಿಗೆ ಪ್ರತಿಯಾಗಿ ಇರಾನ್ ಕೂಡ ಇಸ್ರೇಲ್ ವಿರುದ್ಧ ಕ್ಷಿಪಣಿಗಳನ್ನು ಹಾರಿಸಿ ತೀವ್ರ ತಿರುಗೇಟು ನೀಡಿದೆ. ಡೊನಾಲ್ಡ್ ಟ್ರಂಪ್ ಈ ದಾಳಿಯನ್ನು ಸಂಪೂರ್ಣ ಯಶಸ್ವಿ ಎಂದು ಘೋಷಿಸಿದ್ದು, ಇದು ಕೇವಲ ಆರಂಭ, ಮುಂದಿನ ದಾಳಿಗಳು ಇನ್ನಷ್ಟು ಪ್ರಬಲವಾಗಿರುತ್ತವೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಇದರ ಬೆನ್ನಲ್ಲೇ ಪಾಕಿಸ್ತಾನ ಈ ದಾಳಿಯನ್ನು ಖಂಡಿಸಿದ್ದು, ಇರಾನ್ ತನ್ನ ರಕ್ಷಣೆಗೆ ಹಕ್ಕು ಹೊಂದಿದೆ ಎಂದು ಹೇಳಿದೆ. ಚೀನಾ, ರಷ್ಯಾ ಮತ್ತು ಇತರ ರಾಷ್ಟ್ರಗಳು ಕೂಡ ಈ ಘಟನೆಯ ಬಗ್ಗೆ ತೀವ್ರವಾಗಿ ಪ್ರತಿಕ್ರಿಯೆ ನೀಡಿದ್ದು, ಇದು ಪಶ್ಚಿಮ ಏಷಿಯಾದ ಭವಿಷ್ಯಕ್ಕೆ ಅಪಾಯವಲ್ಲದೆ ಇರಲಾರದು ಎಂಬ ಆತಂಕ ವ್ಯಕ್ತವಾಗಿದೆ. ಇರಾನ್ನ ಪರಮಾಣು ತಜ್ಞರು ಈ ದಾಳಿಯ ಬಳಿಕ ತೀವ್ರ ರೇಡಿಯೇಷನ್ ಲೀಕ್ ಸಾಧ್ಯತೆಯಿದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಅಮೆರಿಕವು ದಾಳಿಗೆ ಮುಂಚಿತವಾಗಿ ಕೆಲ ರಾಷ್ಟ್ರಗಳಿಗೆ ಮಾಹಿತಿ ನೀಡಿದರೂ ಇರಾನ್ ಇದನ್ನು ತೀವ್ರ ಶಬ್ದದಲ್ಲಿ ಖಂಡಿಸಿದೆ ಮತ್ತು ಈ ದಾಳಿಗೆ ಶಾಶ್ವತ ಪರಿಣಾಮಗಳು ಇರುತ್ತವೆ ಎಂದು ಹೇಳಿದೆ. ಇರಾನ್ ಈಗ ಎಲ್ಲ ಅಮೆರಿಕನ್ನರನ್ನು ಗುರಿಯಾಗಿ ಪರಿಗಣಿಸುತ್ತಿದ್ದು, ಪೂರ್ವ ಏಷ್ಯಾದಲ್ಲಿ ಯುದ್ಧದ ಗಂಭೀರ ಸಾಧ್ಯತೆ ಬೆಳೆಯುತ್ತಿದೆ. ಈ ದಾಳಿಯ ಪರಿಣಾಮವಾಗಿ ಕಚ್ಚಾ ತೈಲದ ಬೆಲೆಗಳು ಗಗನಕ್ಕೇರಲಿದ್ದು, ಸೋಮವಾರ ಮಾರುಕಟ್ಟೆಗೆ ಭಾರೀ ಅಸ್ಥಿರತೆ ತರುವ ಸಾಧ್ಯತೆಯಿದೆ. ಐಎಇಎ ತುರ್ತು ಸಭೆ ಕರೆದಿದ್ದು, ಅಂತಾರಾಷ್ಟ್ರೀಯ ಅಣು ನಿಯಂತ್ರಣದ ಭವಿಷ್ಯ ಕೂಡ ಕತ್ತಲಲ್ಲಿದೆ. ನ್ಯೂಯಾರ್ಕ್ ನಗರದಲ್ಲಿ ಹೆಚ್ಚುವರಿ ಭದ್ರತಾ ಕ್ರಮ ಕೈಗೊಳ್ಳಲಾಗಿದೆ. ಈ ಮಧ್ಯೆ ಇಸ್ರೇಲ್ ಇರಾನ್ನ ಎರಡು F-5 ಯುದ್ಧ ವಿಮಾನಗಳನ್ನು ಹೊಡೆದುರುಳಿಸಿದೆ ಎಂಬ ವರದಿಗಳು ಬಂದಿದೆ. ಇಡೀ ಘಟನೆ ಅಮೆರಿಕವನ್ನು ಇರಾನ್ ಇಸ್ರೇಲ್ ಸಂಘರ್ಷದ ನೇರ ಮಧ್ಯೆ ತಂದು ನಿಲ್ಲಿಸಿದೆ. ಇರಾನ್ ಪ್ರತಿಯಾಗಿ ನಾವು ಇದನ್ನು ಮುಗಿಸುತ್ತೇವೆ ಎಂದು ಘೋಷಿಸಿದ್ದು, ತನ್ನ ನಿಲುವು ಗಟ್ಟಿತನವನ್ನು ತೋರಿಸಿದೆ. ಈ ಎಲ್ಲಾ ಬೆಳವಣಿಗೆಗಳು ಪ್ರಪಂಚದ ಶಾಂತಿ, ಅಂತಾರಾಷ್ಟ್ರೀಯ ರಾಜಕೀಯ ಮತ್ತು ತೈಲ ಮಾರುಕಟ್ಟೆಯ ಮೇಲೆ ಭಾರೀ ಪರಿಣಾಮ ಬೀರುತ್ತಿವೆ. ಅಮೆರಿಕದ ದಾಳಿಯ ಕುರಿತು ಇಸ್ರೇಲ್ ಪ್ರಧಾನಮಂತ್ರಿ ಬೆಂಜಮಿನ್ ನೆತನ್ಯಾಹು ಅಮೆರಿಕದ ದಾಳಿಯನ್ನು ಇತಿಹಾಸದ ತಿರುವು ಎಂದು ಕರೆದರು. ಇದು ಮಾನವತೆಗೆ, ಭವಿಷ್ಯದ ಶಾಂತಿಗೆ ಹಾಗೂ ಅಣ್ವಸ್ತ್ರ ತಂತ್ರಜ್ಞಾನವನ್ನು ದುರುಪಯೋಗ ಮಾಡುವವರ ವಿರುದ್ಧವಾದ ನ್ಯಾಯದ ಧ್ವನಿ ಎಂದು ಹೇಳಿದರು. ನಾನು ಇರಾನ್ನ ಅಣು ಸೈಟ್ಗಳನ್ನು ನಾಶ ಮಾಡುತ್ತೇನೆ ಎಂದು ಪ್ರಜೆಗಳಿಗೆ ಪ್ರತಿಜ್ಞೆ ಮಾಡಿದ್ದೆ. ಇಂದು ನಾನು ಆ ವಚನವನ್ನು ಪೂರೈಸಿದ್ದೇನೆ ಎಂದು ಹೇಳಿದ್ದಾರೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೆಸರನ್ನು ಅವರು ಕೊಂಡಾಡುತ್ತಾ, ಇದು ಟ್ರಂಪ್ ಅವರ ಧೈರ್ಯದ ಪ್ರತೀಕ, ಇತಿಹಾಸ ಅವರಿಗೆ ಧನ್ಯವಾದ ಹೇಳುತ್ತದೆ ಎಂದರು.
ಇದೊಂದು ಇಸ್ರೇಲ್ ಅಮೆರಿಕ ನಡುವಿನ ದಿಟ್ಟ ಹಾಗೂ ಸಂಘಟಿತ ಕಾರ್ಯಚಟುವಟಿಕೆಯ ಫಲವಾಗಿದ್ದು, ಮುಂದಿನ ದಿನಗಳಲ್ಲಿ ಇರಾನ್ನ ಪ್ರತಿಕ್ರಿಯೆ ಹೇಗಿರುತ್ತೆ ಎಂಬುದು ಕುತೂಹಲ ಮೂಡಿಸಿದೆ. ಚೀನಾ ಈ ದಾಳಿಯನ್ನು ತೀವ್ರವಾಗಿ ಖಂಡಿಸಿದೆ. ಇದು ಇರಾಕ್ ದಾಳಿಯ ಪುನರಾವೃತ್ತಿಯಂತೆಯೇ ಇರುವುದು ಎಂದು ಸ್ಪಷ್ಟವಾಗಿ ಹೇಳಿದೆ. ವಿಶ್ವಸಂಸ್ಥೆ ಶಾಂತಿಯ ಆಶಯವಿಟ್ಟು ಸಂವಹನ, ರಾಜತಾಂತ್ರಿಕ ಮಾತುಕತೆಗಳ ಮೂಲಕ ಬಿಕ್ಕಟ್ಟಿಗೆ ಪರಿಹಾರ ಹುಡುಕಲಿ ಎಂದು ಮನವಿ ಮಾಡಿದೆ. ಇದರ ಮಧ್ಯೆ ಇಸ್ರೇಲ್ಗೆ ಈ ಎಲ್ಲ ಬೆಳವಣಿಗೆಗಳು ರಾಜಕೀಯ ಗೆಲುವಿನಂತಿವೆ ಎಂದು ವರದಿಗಳು ತಿಳಿಸುತ್ತಿವೆ. ಈ ಘಟನೆಯ ಬೆನ್ನಲ್ಲೇ ಇರಾನ್ನ ವಿದೇಶಾಂಗ ಸಚಿವ ಹೋಸೈನ್ ಅಮೀರ್ ಅಬ್ದೊಲ್ಲಾಹಿಯನ್ ತಕ್ಷಣ ರಷ್ಯಾಕ್ಕೆ ಪಯಣ ಆರಂಭಿಸಿದರು. ಅವರು ಉನ್ನತ ಮಟ್ಟದ ಮಾತುಕತೆಗಾಗಿ ಮಾಸ್ಕೋವನ್ನು ತಲುಪಲಿದ್ದಾರೆ. ಅವರ ಮಾತುಗಳ ಪ್ರಕಾರ ಇದು ಗಂಭೀರ ಸಮಾಲೋಚನೆಯಾಗಿದ್ದು, ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರೊಂದಿಗೆ ಇರಾನ್ನ ಭವಿಷ್ಯ ದೃಷ್ಟಿಕೋನವನ್ನು ಶೇರ್ ಮಾಡಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ರಷ್ಯಾ ಕೂಡ ಅಮೆರಿಕದ ದಾಳಿಯನ್ನು ಖಂಡಿಸಿದ್ದು, ಇದು ಇರಾಕ್ ದಾಳಿಯ ಪುನರಾವೃತ್ತಿ, ಬಹುಪಕ್ಷೀಯ ವ್ಯವಸ್ಥೆಗೆ ಅಪಮಾನ ಎಂದು ಹೇಳಿದೆ. ಈ ನಡುವೆ ರಷ್ಯಾದ ಪುಟಿನ್ ಸಲಹೆಗಾರರು ತೆಹ್ರಾನ್ಗೆ ಪರಮಾಣು ಶಸ್ತ್ರಾಸ್ತ್ರ ನೀಡಲು ಅನೇಕ ರಾಷ್ಟ್ರಗಳು ಸಿದ್ಧರಾಗಿವೆ ಎಂದು ಹೇಳಿದ್ದಾರೆ. ಇದು ಪಶ್ಚಿಮ ರಾಷ್ಟ್ರಗಳಿಗೆ ಎಚ್ಚರಿಕೆಯ ಗಂಟೆಯಂತೆ ಹೊಳೆಯುತ್ತಿದೆ. ಇನ್ನು ಅಮೆರಿಕದ ಪೆಂಟಗನ್ ಸ್ಪಷ್ಟಪಡಿಸಿದೆ, ನಾವು ಯುದ್ಧ ಬಯಸುವುದಿಲ್ಲ, ಆದರೆ ನಮ್ಮ ಮೈತ್ರಿಗಳ ಮೇಲೆ ಧಮಕಿ ಬಂದರೆ ನಾವೆಲ್ಲ ಒಂದಾಗಿ ಪ್ರತಿಕ್ರಿಯೆ ನೀಡುತ್ತೇವೆ ಎಂದು ಹೇಳಿದ್ದಾರೆ. ಇದೀಗ ಎಲ್ಲರ ಕಣ್ಣು ಪುಟಿನ್ ಮತ್ತು ಇರಾನ್ ನಡುವಿನ ಮಾತುಕತೆ ಮೇಲೆ ಕುತೂಹಲ ಕೆರಳಿಸಿದೆ.